Audio Jungle. Audio Jungle.
Preview.
Gas geyser ಸೋರಿಕೆ, ತಾಯಿ ಮಗ ಮನೆಯಲ್ಲೇ ದುರ್ಮರಣ. ನಟ ದರ್ಶನ್ ಜೈಲಲ್ಲಿ ಪ್ರತಿದಿನ ಬಿರಿಯಾನಿ ತಿನ್ನಕ್ಕಾಗಲ್ಲ, ಭೇದಿ ಆಗಿದ್ರೆ ಸಪ್ಪೆ ಊಟ ಕೊಡಿ ಎಸ್ಪಿಪಿ ಪ್ರಸನ್ನ ಕುಮಾರ್. ಎತ್ತುಗಳ ಮೇಲೆ ದರ್ಶನ್ ಕೈದಿ ಸಂಖ್ಯೆ, ಡಿ ಬಾಸ್ ಬರೆದು ಕಾರುಣ್ಣಿಮೆ ಆಚರಿಸಿದ ಅಭಿಮಾನಿಗಳು. ಕಸದಲ್ಲಿ ಸಿಕ್ಕ 5 ಲಕ್ಷ ಡೈಮಂಡ್ ನೆಕ್ಲೆಸ್, ಮಾಲೀಕನಿಗೆ ಹಿಂತಿರುಗಿಸಿ ಪೌರಕಾರ್ಮಿಕನ ಪ್ರಾಮಾಣಿಕತೆ. ನಮಸ್ಕಾರ, ಜನನಾಯಕ ಅಪ್ಪು TV daily ನ್ಯೂಸ್ಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಗ್ಯಾಸ್ ಗೀಸರ್ ಸೋರಿಕೆಯಿಂದ ತಾಯಿ ಮಗ ಸಾವನ್ನಪ್ಪಿರುವ ಘಟನೆ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಜೂರಿನಗರದಲ್ಲಿ ನಡೆದಿದೆ. ಗೀಜರ್ ಸ್ವಿಚ್ ಆನ್ ಮಾಡಿ ದಿಲೀಪ್ ಸ್ನಾನಕ್ಕೆ ತೆರಳಿದ ವೇಳೆ ಗೀಜರ್ನಲ್ಲಿ ಕಾರ್ಬನ್ ಮಾನಾಕ್ಸೈಡ್ ಸೋರಿಕೆಯಾಗಿದೆ. ಸ್ನಾನದ ಮನೆಯಲ್ಲಿ ಕಿಟಕಿ ಇಲ್ಲದ ಕಾರಣ ವಿಷಾನಿಲ ಬಾತ್ರೂಮ್ ಆವರಿಸಿದ್ದು ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆ. ಜೈಲಲ್ಲಿ ಪ್ರತಿದಿನ ಬಿರಿಯಾನಿ ತಿನ್ನಕ್ಕಾಗಲ್ಲ, ಭೇದಿಯಾಗಿದ್ದರೆ ಸಪ್ಪೆ ಊಟ ಕೊಡಿ, SPP Prasanna Kumar ಹೇಳ್ತಾ ಇರೋದು. ಯಾಕೆಂದರೆ ಇಲ್ಲಿ ರೇಣುಕಾ ಸ್ವಾಮಿ ಕೊಲೆಯ ಆರೋಪಿ ನಟ ದರ್ಶನ್ ತೂಗುದೀಪ್ ಹೆಚ್ಚಿನ ಕ್ಯಾಲರಿ ಆಹಾರ ಬೇಕೆಂದು ಪ್ರತಿದಿನ ಬಿರಿಯಾನಿ ತಿನ್ನಬೇಕಂದ್ರೆ ಆಗಲ್ಲ. ಇನ್ನು ಜೈಲಿನ ಊಟದಿಂದ ಭೇದಿ ಆಗಿದ್ದರೆ ಖಾರವಿಲ್ಲದ ಸಪ್ಪೆ ಊಟದ ಕೊಡ್ಬೋದು ಎಂದು ಸರ್ಕಾರಿ ವಿಶೇಷ ಅಭಿಯೋಜಕರು ಪ್ರಸನ್ನ ಕುಮಾರ್ ವಾದ ಮಂಡಿಸಿದ್ದಾರೆ. ಯಾಕೆಂದರೆ ಇಲ್ಲಿ ಜೈಲಲ್ಲಿ ಕೂಡ ಎಲ್ಲ ಕೈದಿಗಳಿಗೂ ಕೊಟ್ಟ ಹಾಗೆ ಇಲ್ಲಿ ಉಪಹಾರ ಇರುತ್ತೆ. ಅದರಲ್ಲೂ ಕೂಡ ನಾವು ವಿಶೇಷವಾಗಿ ಮನೆಯಿಂದ ನಾನು ಊಟ ತರಿಸ್ಕೊತೀನಿ, ಮನೆಯಿಂದ ಊಟವನ್ನು ತರಿಸ್ಕೊಂಡು ಊಟ ಮಾಡ್ತೀನಿ ಅಂತ ಆಗಲ್ಲ. ಬಹುಶಃ ಇಲ್ಲಿ ಆ ಥರ ಒಂದಿಷ್ಟು ದರ್ಶನ ಅವರಿಗೆ ಭೇದಿ ಏನಾದರೂ ಬಂದಿದ್ದರೆ ಬೇಕಾದರೆ ಅದನ್ನು ಸಪ್ಪೆ ಊಟ ತೊಗೋಬೋದು ಅಂತೇಳಿ ವಿಶೇಷ ಅಭಿಯೋಜನಕಾರಿ ಪ್ರಸನ್ನ ಕುಮಾರ್ ಅವರು ಹೇಳಿರ್ತಕ್ಕಂಥದ್ದು ಇದು.
ಇನ್ನು ಎತ್ತುಗಳ ಮೇಲೆ ದರ್ಶನ್ ಕೈದಿ ಸಂಖ್ಯೆ ಡಿ ಬಾಸ್ ಬರೆದ ಕಾರುಣ್ಣಿಮೆ ಆಚರಿಸಿದ ಅಭಿಮಾನಿಗಳು. ಕಾರುಣ್ಣಿಮೆ ಆಚರಣೆ ಸಂದರ್ಭದಲ್ಲಿ ಎತ್ತುಗಳ ಮೇಲೆ ದರ್ಶನ್ ಕೈದಿ ಸಂಖ್ಯೆ ಹಾಕಿ ಡಿ ಬಾಸ್ ಎಂದು ಬರೆದು ದರ್ಶನ್ ಬಗ್ಗೆ ಅಭಿಮಾನ ಪ್ರದರ್ಶಿಸುವ ಘಟನೆ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗುಡೂಸ್ ಗ್ರಾಮದಲ್ಲಿ ನಡೆದಿದೆ. ಕೈದಿ ಸಂಖ್ಯೆ ನಟ ದರ್ಶನ್ ಅವರಿಗೆ 6106 ಅಂತಕ್ಕಂಥ ಸಂಖ್ಯೆಯನ್ನು ಕೊಟ್ಟಿದ್ರು. ಅದೇ ಸಂಖ್ಯೆಯನ್ನು ಇಟ್ಕೊಂಡು ಅಭಿಮಾನಿಗಳು ಕಾರುಣ್ಯ ಆಚರಣೆ ಮಾಡಿದ್ರೆ ಎತ್ತುಗಳ ಮೇಲೆಲ್ಲ ಆ ನಂಬರ್ ಬರ್ಬಿಟ್ರು. ಕಸದಲ್ಲಿ ಸಿಕ್ಕ 5 ಲಕ್ಷ ರೂಪಾಯಿ ಡೈಮಂಡ್ ನೆಕ್ಲೆಸ್ ಮಾಲೀಕರಿಗೆ ಹಿಂತಿರುಗಿಸಿ ಪೌರ ಕಾರ್ಮಿಕನ ಪ್ರಾಮಾಣಿಕತೆ. ಚೆನ್ನೈ ನಿವಾಸಿಯಾದ ದೇವರಾಜ್ ಎಂಬುವರ ತಾಯಿ ತಮ್ಮ ಮೊಮ್ಮಗಳ ಮದುವೆಗಾಗಿ ಈ ಡೈಮಂಡ್ ನೆಕ್ಲೆಸ್ ಅನ್ನು ಮಾಡಿಸಿದ್ರು. ಆದರೆ ಈ ನೆಕ್ಲೆಸ್ ಆಕಸ್ಮಿಕವಾಗಿ ಕಸದ ಬುಟ್ಟಿ ಸೇರಿದೆ. ಎಲ್ಲೆಡೆ ಹುಡುಕಲು ಶುರು ಮಾಡಿದ್ದಾರೆ. ಮನೆಯ ಸಮೀಪದ ಕಸದ ತೊಟ್ಟಿಯಲ್ಲಿ ವಜ್ರದ ನೆಕ್ಲೆಸ್ಗಾಗಿ ತೀವ್ರ ಹುಡುಕಾಟ ನಡೆಸಿದಾಗ ಕಡೆಗೂ ನೆಕ್ಲೆಸ್ ಸಿಕ್ಕಿದೆ. ಏನೋ ಕಸ ಏನು ಪೌರ ಕಾರ್ಮಿಕರು ಕಸ ತಗೊಂಡೋಗಿ ಬರ್ತಾರೆ, ಆ ಟೈಮಲ್ಲೆಲ್ಲ ನೋಡಿದಾಗ ಅದು ನೆಕ್ಲೆಸ್ ಸಿಕ್ಕಿದೆ. ಹಾಗಂತ ಅವರು ಏನು ಮನೇಲಿ ಇಟ್ಕೊಂಡಿಲ್ಲ, ತಗೊಂಡೋಗಿ ಮತ್ತೆ ಮಾಲೀಕರಿಗೆ ಕೊಟ್ಟಿದ್ದಾರೆ. ಹೀಗಾಗಿ ಪೌರ ಕಾರ್ಮಿಕರ ಮೇಲೆ ಬಹಳಷ್ಟು ಮೆಚ್ಚುಗೆ ವ್ಯಕ್ತವಾಗಿದೆ. ಇದಾಗಿತ್ತು ಇಂದಿನ ಬುಲೆಟ್ ನ್ಯೂಸ್. ಮತ್ತೆ ಮುಂದಿನ ಬುಲೆಟ್ ನ್ಯೂಸ್ನಲ್ಲಿ ನಾನಿರ್ತೀನಿ ನಿಮ್ಮ ಜೊತೆ. ನೋಡ್ತಾ ಇರ್ರಿ ಬುಲೆಟ್ ನ್ಯೂಸ್.